ನಿನ್ನೆಯೂ ಸೇರಿದಂತೆ ಶ್ರೀರುದ್ರನನ್ನ, ದುರ್ಗಾ ಪರಮೇಶ್ವರಿಯನ್ನ ವಿಶೇಷವಾಗಿ ಆರಾಧನೆ ಮಾಡಿ ಇವತ್ತು ಪವಮಾನ ಹೋಮ ಹಾಗೂ ವಿಶಿಷ್ಟವಾದಂತಹ ಉಗ್ರರಥ ಶಾಂತಿ ಎಂಬಂತಹ ಕಾರ್ಯಕ್ರಮಗಳನ್ನು ಯಥಾಶಕ್ತಿಯಾಗಿ ನಿಮ್ಮ ಕುಟುಂಬದವರೇ ನಮ್ಮ ಮಿತ್ರರಾದಂತಹ ಅನಿಲ ಶರ್ಮರ ಮಾರ್ಗದರ್ಶನದಲ್ಲಿ, ಯಾಕೆಂದರೆ ಇಂತಹ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಕುಟುಂಬದವರು ಆತ್ಮೀಯರಾಗಿ ಒಬ್ಬರು ಮಾರ್ಗದರ್ಶನ ಮಾಡೋರು ಬೇಕು, ಇಲ್ಲಾಂದ್ರೆ ಇಷ್ಟೊಂದು ವ್ಯವಸ್ಥಿತವಾಗಿ ಸಕಾಲದಲ್ಲಿ ಮಾಡಲಿಕ್ಕೆ ಬಹಳ ಕಷ್ಟ. ಅವರು ಒಳ್ಳೆ ಮಾರ್ಗದರ್ಶನ ಮಾಡಿದರು, ವ್ಯವಸ್ಥಿತ ಕಾರ್ಯಕ್ರಮ ಮಾಡಿದ್ದೀರಿ. ಭಾರತೀಯ ಸಂಸ್ಕೃತಿಯಲ್ಲಿ ಜೀವನವನ್ನ ಸಫಲತೆ ಮಾಡಲಿಕ್ಕೆ ಇರುವಂತಹ ಮಾರ್ಗಗಳು ಅಂತ ಕೆಲವನ್ನ ಕರೆದಿದ್ದಾರೆ. ಜೀವನ ಸಫಲ ಆಗುವಂಥದ್ದು ಯಾವುದರಿಂದ, ಜೀವನ ವಿಫಲ ಆಗುವಂಥದ್ದು ಯಾವುದರಿಂದ, ಈ ಎರಡನ್ನೂ ಕೂಡ ಚಿಂತನೆ ಮಾಡಿದ್ದಾರೆ. ಸಫಲ ಆಗುವಂತಹದ್ದು ಅಂದ್ರೆ ತಾನು ತನ್ನ ಕರ್ತವ್ಯಗಳೆಲ್ಲವನ್ನು ಕೂಡ ಸಮಾಜದಲ್ಲಿ ಇದ್ದುಕೊಂಡು, ಸಮಾಜಕ್ಕೆ ಪೂರಕನಾಗಿದ್ದುಕೊಂಡು, ತನ್ನ ಒಂದು ಕುಟುಂಬಕ್ಕೂ ಕೂಡ ಪೂರಕವಾಗಿದ್ದುಕೊಂಡು, ತನ್ನ ಜನ್ಮ ಏನಿದೆ, ಬ್ರಾಹ್ಮಣ ಜನ್ಮ ಆಗಿದ್ರೆ ಆತ ಆತನ ಕರ್ತವ್ಯಗಳಿಗೆ ಪೂರಕವಾಗಿದ್ದುಕೊಂಡು ಅದರ ಪರಿಪೂರ್ಣವಾಗಿ ಜನ್ಮ ಸಾಫಲ್ಯಕ್ಕೋಸ್ಕರ ಯಾತ್ರಾದಿಗಳನ್ನು ಕೂಡ ಪೂರೈಸಿದಾಗ ಅದು ಪರಿಪೂರ್ತಿ ಆಗ್ತದೆ. ಅಂತಹ ಒಂದು ಯಾತ್ರೆಯನ್ನು ಕೂಡ ಮಾಡಿಕೊಂಡು ಬಂದಿದ್ದಾರೆ. ಅದರ ಸಫಲತೆಗೋಸ್ಕರ ಗಂಗಾ ವಿಶ್ವೇಶ್ವರ ಆರಾಧನೆ ಕಲ್ಪವನ್ನು ಕೂಡ ನಿನ್ನೆ ನಡೆಸಿದ್ದಾರೆ. ಭಾರತೀಯರಿಗೆ ಮಾತ್ರ ಅಲ್ಲದೆ ಎಲ್ಲರಿಗೂ ಕೂಡ ಅವರವರ ಸಂಸ್ಕೃತಿಯಲ್ಲಿ ಒಂದೊಂದು ಯಾತ್ರೆ ಅಂತ ಇದೆ. ಹೆಚ್ಚಾಗಿ ಹೇಳಬೇಕೆಲ್ಲ ಗೊತ್ತಿರ್ತದೆ. ನಮ್ಮ ಭಾರತೀಯರಿಗೆ ಅವನು ವಿಶಿಷ್ಟಾದ್ವೈತ ಇರಲಿ, ಅದ್ವೈತಿ ಇರಲಿ, ದ್ವೈತ ಸಂಪ್ರದಾಯದವನಿರಲಿ, ಕಾಶಿ ಯಾತ್ರಾ ಅನ್ನುವಂಥದ್ದು ಒಂದು ಇದ್ದೇ ಇದೆ. ಕಾಶಿಯಲ್ಲಿ ಕೇವಲ ವಿಶ್ವೇಶ್ವರ ಮಾತ್ರ ಅಲ್ಲದೆ ರಾಮನ ಅನುಗ್ರಹವೂ ಕೂಡ ಅಲ್ಲಿ ಆಗುತ್ತದೆ. ಪ್ರಭು ವಿಶ್ವನಾಥ ಸ್ವಾಮಿ ರಾಮನ ಮಂತ್ರವನ್ನೇ ಅಲ್ಲಿ ಉಪದೇಶ ಕೊಡ್ತಾನೆ ಎಂಬಂತಹದ್ದು ಭಾರತೀಯರ ನಂಬಿಕೆ. ಹಾಗಾಗಿ ಕಾಶಿಯ ವಿಚಾರದಲ್ಲಿ ಯಾರಿಗೂ ಕೂಡ ಭಿನ್ನಾಭಿಪ್ರಾಯ ಇರಲಿಕ್ಕೆ ಸಾಧ್ಯ ಇಲ್ಲ, ಇರಬಾರದು. ಅಂತಹ ಕಾಶಿ ಯಾತ್ರೆಯನ್ನ ಕೇವಲ ಕಾಶಿಗೆ ಮಾತ್ರ ಹೋಗುವಂಥದ್ದಲ್ಲ, ಇನ್ನು ಗಯಾ, ಎತ್ತಿನ ಇತ್ತೀಚಿನ ದಿನಗಳಲ್ಲಿ ಪ್ರಯಾಗ ಕ್ಷೇತ್ರ, ಅತ್ತು ಅತ್ಯಂತ ವಿಶಿಷ್ಟವಾದಂತಹ ಅಯೋಧ್ಯೆ ಇತ್ಯಾದಿ ಕ್ಷೇತ್ರಗಳು ಕೂಡ ಈಗ ಪ್ರಚಲಿತಕ್ಕೆ ಬಂದಿದೆ. ಆ ಎಲ್ಲ ಕ್ಷೇತ್ರಗಳಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಯಾತ್ರೆಯನ್ನು ಮಾಡಿದಾಗ ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತ ಏನು ನಿರ್ಣಯ ಇದೆ ಅದು ಪರಿಪೂರ್ಣ ಆದಂತಾಗ್ತದೆ. ಎಷ್ಟೇ ಅಧ್ಯಯನ ಮಾಡಿದ್ದರೂ ಕೂಡ, ಎಷ್ಟೇ ಜ್ಞಾನ ಸಂಪಾದನೆ ಮಾಡಿದರೂ ಕೂಡ ನಮ್ಮಿಂದ ಹೊರಗಡೆಗೆ ಹೋದಾಗ ಅಲ್ಲಿಯ ಜೀವನ ಪರಿಸ್ಥಿತಿ ಹೇಗಿದೆ, ಅಲ್ಲಿಯ ಸಂಪ್ರದಾಯಗಳು ಹೇಗೆ, ನಾವು ತಿಳಿದಕ್ಕೂ ಅವರು ತಿಳಿದಂತಹದ್ದಕ್ಕೂ ಭಾವನೆ ಹೇಗೆ ವ್ಯತ್ಯಾಸ. ಉದಾಹರಣೆಗೆ ನಾವು ಹಲಸಿನ ಕಟ್ಟಿಗೆಯನ್ನು ಅತ್ಯಂತ ವಿಶಿಷ್ಟ ಅಂತ ಇಲ್ಲಿ ಬಳಸ್ತೇವೆ. ಮಾವು ಅಂದ್ರೆ ನಮಗೆ ತ್ಯಾಜ್ಯ, ಉತ್ತರಕ್ಕೆ ಹೋದ್ರೆ ಹಲಸೇ ಅವರಿಗೆ ತ್ಯಾಜ್ಯ, ಅದು ಅಂತ್ಯೇಷ್ಟಿಗೆ ಬಳಸುವಂತಹದ್ದು, ಮಾವೇ ಶುಭಕರ್ಮಕ್ಕೆ ಬಳಸ್ತಾರೆ. ಹೇಗೆ ವಿಚಿತ್ರವಾದಂತಹ ಸಂಪ್ರದಾಯಗಳಿರ್ತದೆ. ಉತ್ತರ ಭಾರತವಂತೂ ಅತ್ಯಂತ ದುಷ್ಕೃತ್ಯವನ್ನ ಮಾಡುವಂತಹ ಮೊಘಲಾದರಿಂದ ಆಳ್ವಿಕೆಗೆ ಒಳಪಟ್ಟು ಅಲ್ಲಿದ್ದಂಥ ಎಷ್ಟೋ ವಿಗ್ರಹಗಳು ಚಿನ್ನ ಭಿನ್ನ ಆಗಿ ಎಲ್ಲಾ ದೇವಸ್ಥಾನಗಳಲ್ಲಿ ನೋಡಿದ್ರೆ ಕಾಶಿ ವಿಶ್ವನಾಥನ ಸಾನ್ನಿಧ್ಯವನ್ನು ಬಿಟ್ಟು ಕೆಲವಷ್ಟು ಕ್ಷೇತ್ರಗಳನ್ನು ನೋಡಿದ್ರೆ ಸುಂದರವಾದಂತಹ ಮೂರ್ತಿ ಕಾಣುವಂಥದ್ದೇ ಕಷ್ಟ, ಒಂದು ಗೊಂಬೆ ಅಂತ ಕಾಣ್ತದೆ. ಆದರೆ ವಿಶಿಷ್ಟವಾದಂಥ ಶಕ್ತಿ ಮಾತ್ರ ಇಂದೂ ಕೂಡ ಇರ್ತದೆ.
ಅದೆಲ್ಲವನ್ನು ಕೂಡ ನೋಡಬೇಕು ಅಂತಂದ್ರೆ ಯಾತ್ರೆಯನ್ನು ಮಾಡಬೇಕು. ಯಾತ್ರೆಯನ್ನು ಮಾಡಿದ್ರೆ ಸಾಕು ಯಾಕೆ ಕೇಳಿದ್ರೆ ಸಾಲದು. ನಾವು ಯಾತ್ರೆ ಮಾಡುವಂತಹದ್ದು ನಮ್ಮ ಕುಟುಂಬಕ್ಕೂ ಕೂಡ ಅದರ ಒಂದು ಪ್ರಸಾದ ಫಲ ದೊರೆಯಬೇಕು. ಅದಕ್ಕೋಸ್ಕರ ತೀರ್ಥವನ್ನ ತರುವಂತಹ ಸಂಪ್ರದಾಯ ಬಂದಿದೆ. ತೀರ್ಥ ಅನ್ನುವಂಥದ್ದು ನಮ್ಮ ಭಾರತೀಯರಿಗೆ ಮಾತ್ರ ಗೊತ್ತುಂಟು. ತೀರ್ಥ ರೂಪ ಸಮಾನರು ಅಂತ ಶಬ್ದವನ್ನು ಹಾಕ್ತೇವೆ. ಆ ತೀರ್ಥ ಅನ್ನುವಂತಹದ್ದೇ ಅದು ಪವಿತ್ರವಾದಂತಹದ್ದು ಅಂತ. ತೀರ್ಥೇ ಕುರುವಂತೆ ತೀರ್ಥಾನಿ ಅಂತ ವರ್ಣಿಸ್ತಾರೆ ಮಹಾತ್ಮರಿಗೆ. ಕೆಲವಷ್ಟು ಕ್ಷೇತ್ರಗಳಲ್ಲಿ ಪ್ರಭಾಸ ಕ್ಷೇತ್ರ ಒಮ್ಮೆ ಪ್ರಾರ್ಥನೆ ಮಾಡಿಕೊಳ್ಳುತ್ತಂತೆ ಭಗವಂತನನ್ನ. ಈಗಿನ ನೀವು ಯಾವ ಪ್ರಯಾಗ ಕ್ಷೇತ್ರ ಅಂತ ಹೇಳ್ತೀರಿ, ಎಲ್ಲರೂ ಕೂಡ ಗಂಗೆಯು ಕೂಡ ಹೇಳಿದಳಂತೆ, ಎಲ್ಲರೂ ಕೂಡ ಪಾಪಿಷ್ಠರೂ ಕೂಡ ಬಂದು ನನ್ನ ಇಲ್ಲಿ ನನ್ನಲ್ಲಿ ಸ್ನಾನ ಮಾಡಿ ಅವರ ಪಾಪವನ್ನು ಕಳೆದುಕೊಂಡ್ರೆ ನಾನು ಅಲ್ಲಿ ಕುಳಿತುಕೊಂಡು ಪಾಪವನ್ನು ಕಟ್ಟಿಕೊಂಡಂತ ಆಗ್ತದೆ ಎಲ್ಲ. ಇವತ್ತಿನ ಭೌತಿಕವಾಗಿ ನೋಡಿದ್ರೆ ಬೇಡದೇ ಇದ್ದಂತ ಎಲ್ಲ ವಸ್ತುಗಳು ಕೂಡ ಅಲ್ಲಿ ಉಳಿಯುತ್ತದೆ. ಆತ್ಮಿಕವಾಗಿ ನೋಡಿದ್ರೆ ಪಾಪಗಳು ಅಲ್ಲಿ ಉಳಿಯುತ್ತದೆ. ಆ ಪಾಪವನ್ನು ನಾನೇನ್ ಮಾಡಬೇಕು ಅಂತ ಗಂಗೆ ಪ್ರಭಾಸ ಎಲ್ಲ ಕೇಳಿದ್ರಂತೆ ಮಹಾತ್ಮರನ್ನ. ಭಗವಂತ ಬ್ರಹ್ಮ ಹೇಳಿದ್ರಂತೆ, ತೀರ್ಥೇ ಕುರುವಂತೆ ತೀರ್ಥಾನೆ, ನೀನು ತಿಳಿದಂತೆ ಕೇವಲ ಸಾಮಾನ್ಯರು ಪಾಪಿಷ್ಠರು ಮಾತ್ರ ಬರುವಂಥದ್ದಲ್ಲ. ಮಹತ್ತರವಾದಂತಹ ಕಾಲಘಟ್ಟಗಳಲ್ಲಿ ಮೊನ್ನೆ ನಡೆದಂತೆ ಮಹಾತ್ಮರು ಕೂಡ ಅನೇಕರು ಅಲ್ಲಿ ಬರ್ತಾರೆ. ಒಮ್ಮೊಮ್ಮೆ ಅವರು ಬಂದಂತಹ ಸಂದರ್ಭದಲ್ಲಿ ಅವರೇನಾದ್ರೂ ಅಲ್ಲಿ ಸ್ನಾನ ಮಾಡಿದ್ರು ಅಂತಂದ್ರೆ ತೀರ್ಥ ಕ್ಷೇತ್ರಗಳಲ್ಲಿ ದೋಷ ಇದ್ದದ್ದನ್ನು ಅವ್ರು ಪರಿಹಾರ ಮಾಡ್ತಾರೆ. ಅಂತ ಶಕ್ತಿ ಅವರಿಗಿರ್ತದೆ. ಆದ್ರಿಂದ ಧೈರ್ಯವಾಗಿ ನೀವಿದ್ದು ಪಾಪಗಳನ್ನ ಪರಿಹಾರ ಮಾಡುವಂತಹ ಶಕ್ತಿಯನ್ನ ಹೊಂದಿದವರಾಗಿರಿ ಅಂತ ಎರಡೂ ಕ್ಷೇತ್ರಗಳಿಗೆ ಗಂಗಾ ಸ್ನಾನ ಹಾಗೂ ಪ್ರಭಾಸ ಕ್ಷೇತ್ರದ ಅಂದ್ರೆ ಪ್ರಯಾಗರಾಜದ ಸ್ನಾನಕ್ಕೆ ವಿಶಿಷ್ಟ ಸ್ಥಾನವನ್ನು ಕಲ್ಪಿಸಿದ್ದಾರೆ. ಅದರ ಬಗ್ಗೆ ನಾನು ಹೆಚ್ಚಾಗಿ ಹೇಳಬೇಕೆಲ್ಲ, ಸಾಕಷ್ಟು ತಿಳಿದಿರ್ತೀರಿ. ಅಂತಹ ಪವಿತ್ರವಾದಂತಹ ಯಾತ್ರೆಯನ್ನು ಮಾಡಿ ಗಂಗೆಯನ್ನ ಮನೆಗೆ ತರುವಂತಹದ್ದು. ಕಾಶಿ ದಾರ, ಹೆಸರು ಕಾಶಿ ದಾರ ಅಂತ ಆದ್ರೂ ಕೂಡ ಅಲ್ಲಿ ಕಾಶಿಯಲ್ಲಿ ಆ ಕಾಲಭೈರವನ ಸನ್ನಿಧಿಯಲ್ಲಿ ತರುವಂತಹದ್ದು ದಾರ, ವಿಶಿಷ್ಟತೆ ಇರುವಂತಹದ್ದು ಅಲ್ಲಿ. ಅಲ್ಲಿ ಕೆಲವಷ್ಟು ನವಿಲುಗರಿಗಳಿಂದ ಒಂದು ತಾಡನೆಯನ್ನ ಮಾಡಿ ಆನಂತರದಲ್ಲಿ ದಾರ ಕೊಡುವಂತಹದ್ದು ಗೊತ್ತಿರ್ತದೆ ಸಾಮಾನ್ಯವಾಗಿ. ಅಂತಹ ದಾರವನ್ನ ತಂದು ಅದನ್ನ ತನ್ನ ಆತ್ಮೀಯರೆಲ್ಲರಿಗೂ ಕೂಡ ಕೊಡಬೇಕು ಅಂತ ಕೊಡುವರಿದ್ದೀರಿ. ಬಹುಶಃ ದಾರವನ್ನು ತೀರ್ಥವನ್ನು ಕೊಡುವರಿದ್ದಾರೆ. ಈಗ ಆ ತೀರ್ಥವನ್ನು ಯಾಕೆ ಕೊಡಬೇಕು ಅಂತಂದ್ರೆ, ಪಾಶ್ಚಾತ್ಯರಿಗೆ ನೀರು ಅಂತಂದ್ರೆ ಕೇವಲ ಹೆಚ್ ಟು ಆಗಿರ್ಬೋದು, ಅದೊಂದು ಜಲಜನಕ ಆಮ್ಲಜನಕದ ಸಾಂದ್ರತೆಯಿಂದ ಉಂಟಾದಂತ ಒಂದು ಭೌತಿಕ ದ್ರವ್ಯ ಆಗಿರ್ಬಹುದು. ಆದ್ರೆ ಭಾರತೀಯರಿಗೆ ಹಾಗಲ್ಲ, ಅದೊಂದು ಪವಿತ್ರವಾದಂಥ ಜಲ. ಅಪ್ಸು ಮೇ ಸೋಮೋ ಅಬ್ರವೀತ್ ಅಂತರ್ವಿಶ್ವ ಆನಿವೇಶಜ ಅಗ್ನಿಂಚ ವಿಶ್ವಶಂಭವಂ, ಒಂದು ಸಂಧ್ಯಾವಂದನೆ ಮಾಡುವನಿಗೆ ಬರುವಂತಹ ಮಂತ್ರ. ಆ ಮಂತ್ರದಲ್ಲೇ ಆ ಒಂದು ಅರ್ಥವನ್ನ ಅಡಕ ಮಾಡಿದ್ದಾರೆ. ಈ ನೀರಿನಲ್ಲಿ ಎಲ್ಲ ಶಕ್ತಿಗಳು ಕೂಡ ಇದೆ, ಎಲ್ಲ ವೈದ್ಯ ಶಕ್ತಿಗಳು ಕೂಡ ಇದೆ, ಔಷಧಿ ಲತೆ ಸಸ್ಯಗಳಿರಬೇಕಾದ ಶಕ್ತಿಯೂ ಕೂಡ ಇದೆ. ಇದರಿಂದ ಪ್ರೋಕ್ಷಣೆ ಮಾಡುವುದರಿಂದ, ಅವಗಾಹ ಮಾಡುವುದರಿಂದ, ಸ್ನಾನ ಮಾಡುವುದರಿಂದ, ಅವಭೃತ ಸ್ನಾನ ಮಾಡುವುದರಿಂದ ಪಾಪಗಳು ಪರಿಹಾರ ಆಗುತ್ತದೆ ಅಂತ ಶಾಸ್ತ್ರಕಾರ ನಿರ್ಣಯ. ಅಂತಹ ಪವಿತ್ರವಾದಂತಹ ಗಂಗಾದಿ ತೀರ್ಥಕ್ಷೇತ್ರಗಳ ಜಲವನ್ನ ತಂದಾಗ ಬೇರೆ ಯಾವುದೇ ತೀರ್ಥ ನೀವು ತಂದರೂ ಕೂಡ ಸ್ವಲ್ಪ ದಿವಸದಲ್ಲಿ ಅದು ಸವಳ ಆಗ್ತದೆ ಆ ನೀರು. ಕೆಲವಷ್ಟು ಬಾವಿ ಇತ್ಯಾದಿಗಳ ನೀರಾದರೆ ಅದು ಸವಳ ಮಾತ್ರ ಅಲ್ಲ, ಹುಳುವು ಕೂಡ ಆಗ್ತದೆ. ಆದರೆ ಪ್ರಯಾಗ ಪ್ರಯಾಗ ಕ್ಷೇತ್ರದಲ್ಲಿ ಗಂಗಾಜಲವನ್ನೇನು ತರ್ತಾರೆ, ತಂದವರಿಗೆ ಗೊತ್ತಿರ್ತದೆ, ತರುವಾಗ ಕೊಳಕಾದಂತೆ ಕಾಣಿಸಿದ್ರು ಕೂಡ ತಂದಿಟ್ಟ ಮೇಲೆ ಎಷ್ಟು ವರ್ಷವಾದರೂ ಕೂಡ ಅದು ಹಾಳಾಗುವಂಥದ್ದಿಲ್ಲ. ಅಂತಹ ಎಷ್ಟೇ ಕ್ಷೇತ್ರ ಅಶುದ್ಧಿಯಾಗಿದೆ ಅಂತ ಹೇಳಿದ್ರು ಕೂಡ ಇಂದಿಗೂ ಕೂಡ ಆ ಕ್ಷೇತ್ರದ ಜಲದ ಸ್ಥಾನ ಅಷ್ಟೇ ಶುದ್ಧವಾಗಿದೆ. ಅಂತಹ ಪವಿತ್ರವಾದಂತಹ ತೀರ್ಥವನ್ನ ತಾವೂ ಕುಡಿದು ತಾವೂ ತಂದು ಇಷ್ಟ ಮಿತ್ರವರಿಗೆಲ್ಲರಿಗೂ ಕೊಡುವಂತಹ ಒಂದು ಪ್ರಯತ್ನ ಏನಿದೆ ಅದು ಅದರಿಂದ ಮಾತ್ರ ಯಾತ್ರೆ ಸಾಫಲ್ಯ ಆಗ್ತದೆ. ಸುಮ್ಮನೆ ಕೊಡಬಹುದಾ ಕೇಳಿದ್ರೆ ಇಲ್ಲ. ಗಂಗಾ ವಿಶ್ವೇಶ್ವರನ್ನ ಪುನಃ ಜಲದಲ್ಲಿ ಆವಾಹಿಸಿ ಪೂಜಿಸಿ ಅವರಿಗೆ ನೈವೇದ್ಯಾದಿಗಳನ್ನು ಅರ್ಪಿಸಿ ಪ್ರಾರ್ಥಿಸಿ ಆ ನಂತರ ಆ ಜಲವನ್ನು ಕೊಡಬೇಕು ಅಂತ. ಇದು ಗಂಗಾಕಲ್ಪದ ವಿಶಿಷ್ಟತೆ. ಆದರೆ ಇವರ ಅರವತ್ತನೇ ವರ್ಷದ ನಂತರದ ಈ ಒಂದು ಕಾಲಘಟ್ಟದಲ್ಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಕೂಡ ದೇಹದ ಸ್ಥಿತಿಯನ್ನ ಹೇಳ್ತಾರೆ. ಶರೀರ ಅಂತ ಭಗವದ್ಗೀತೆಯಲ್ಲಿ ಇದಂ ಶರೀರಂ ಕೌಂತೇಯ ಅಂತ ವರ್ಣಿಸುವಂತಹದ್ದು. ದೇಹಕ್ಕೆ ಶರೀರ ಅಂತ ಹೆಸರು. ಶೀರ್ಯತೆ ಇತಿ ಶರೀರಂ ಅಂತ. ದಿನ ದಿನಕ್ಕೂ ವ್ಯತ್ಯಾಸ ಆಗುವಂತಹ ಸ್ವಭಾವ ಈ ದೇಹದಲ್ಲಿದೆ, ಆದ್ದರಿಂದ ಶರೀರ ಅಂತ. ಏನು ವ್ಯತ್ಯಾಸ ಆಗ್ತದೆ ಅಂತ ಕೇಳಿದ್ರೆ ಅದಕ್ಕೆ ಷಡ್ವಿಕಾರಗಳು ಅಂತ ಶಾಸ್ತ್ರಕಾರ ಹೇಳಿದರು. ಅಸ್ಥಿ, ಜಾಯತೆ, ವರ್ಧತೆ, ಪರಿಣಮತೆ, ಅಪಕ್ಷೀಯತೆ, ಕೊನೆಯದ್ದಂತುಂಟು. ಅಂದ್ರೆ ಈ ಶರೀರದಂತ ಸ್ಥಿತಿ ಹೇಗಿದೆ ಅಂತಂದ್ರೆ ಮೊದಲು ಗರ್ಭಾವಸ್ಥೆಯಲ್ಲಿ ಇರ್ತದೆ, ಆನಂತರ ಹುಟ್ಟುತ್ತದೆ, ಆನಂತರ ಬೆಳೆಯುತ್ತದೆ, ಅಭಿವೃದ್ಧಿನ ಹೊಂದ್ತಾ ಬರ್ತದೆ. ಒಂದು ಹಂತ ಆಯಿತು ಅಂತಂದ್ರೆ ಒಂದೊಂದೇ ದೇಹದಲ್ಲಿ ವೈಕಲ್ಯಗಳು ಕಾಣಿಸ್ಲಿಕ್ಕೆ ಪ್ರಾರಂಭ ಆಗ್ತದೆ. ಸ್ನಾಯು, ಅಸ್ಥಿ, ಅಸೃಕು, ತ್ವಕು, ಶುಕ್ರ, ವಸ, ಮಜ್ಜ ಅಂತ ಏಳು ಧಾತುಗಳಿಂದ ಶರೀರ ಶರೀರ ಆಗಿರುತ್ತದೆ. ಆ ಒಂದೊಂದೇ ಧಾತುಗಳು ಕ್ಷೀಣಿಸ್ಲಿಕ್ಕೆ ಪ್ರಾರಂಭ ಆಗ್ತದೆ. ಹೆಚ್ಚು ಕಡಿಮೆ ನವ ನಲವತ್ತರಿಂದಲೇ ಪ್ರಾರಂಭ ಆದರೆ ಈ ಒಂದು ಅರವತ್ತನೇ ಕಾಲಘಟ್ಟ ಇದೆ, ಇದೊಂದು ಸಂಧಿ ಕಾಲ ಇದ್ದ ಹಾಗೆ ಅಂತ ಹೇಳಿದ್ರು. ಅರವತ್ತರ ಆಸುಪಾಸು. ಏಕೆ ಅಂತಂದ್ರೆ ಸಮಾಷಷ್ಟಿರ್ದಿಗ್ನ ಮನುಜ ಕರಿಣಾಂ ಪಂಚಚ ನಿಶಾ ಅಂತ ವರಾಹ ಮಿಹಿರಾಚಾರ್ಯ ಹೇಳ್ಕೊಂಡು ಹೋಗ್ತಾನೆ. ದೊಡ್ಡದಾದಂತಹ ಬೃಹದ್ಗಾತ್ರದ ಆನೆಗೂ ಬುದ್ಧಿಶಕ್ತಿಯಲ್ಲಿ ಮಹತ್ತರವಾಗಿ ಇದ್ದೇವೆ ಅಂತ ಭಾವಿಸುವಂತಹ ಬುದ್ಧಿಜೀವಿ ಆದಂತಹ ಮನುಷ್ಯನಿಗೂ ಸಮಾನವಾದಂತಹ ಆಯಸ್ಸು ನೂರಿಪ್ಪತ್ತು ವರ್ಷ ಐದು ದಿವಸ ಅಂತ. ಅದರ ಮಧ್ಯದ ಕಾಲಘಟ್ಟ ಅಂತಂದ್ರೆ ಅರವತ್ತನೇ ವರ್ಷ ಆ ಆಸುಪಾಸು. ಈ ಅರವತ್ತನೇ ವರ್ಷದಲ್ಲಿ ಏನಾಗ್ತದೆ ಅಂತಂದ್ರೆ ನಾನು ಹೇಳಿದ ಹಾಗೆ ಷಡ್ವಿಕಾರದಲ್ಲಿ ಪರಿಣಮತೆ ಎಂಬಂತಹ ಒಂದು ಸ್ಥಿತಿ ಉಂಟಾಗ್ತದೆ. ಶರೀರದಲ್ಲಿ ಕಣ್ಣು ಸ್ಪಷ್ಟವಾಗಿ ಕಾಣುವುದಿಲ್ಲ. ಸಂಕಲ್ಪದಲ್ಲಿ ಹೇಳ್ತೇವೆ, ಧ್ರುವಾದಿ ಸ್ಫುಟ ನಕ್ಷತ್ರ ಅದರ್ಶನ. ಕಣ್ಣಿಗೆ ಸ್ವಾಭಾವಿಕವಾಗಿ ಕಾಣುವಂಥದ್ದು ಶುಕ್ರಗ್ರಹ, ಧ್ರುವ ನಕ್ಷತ್ರ ಇವೆಲ್ಲ ಸಾಮಾನ್ಯವಾಗಿ ಕಾಣುವಂತಹದ್ದು. ಅಂತಹ ನಕ್ಷತ್ರಗಳಲ್ಲೇ ನಕ್ಷತ್ರಗಳೇ ಖಗೋಳದಲ್ಲಿ ಕಾಣುವುದಿಲ್ಲ ಎಂಬಂಥ ಸ್ಥಿತಿ. ಯಾವುದನ್ನ ಸುಲಭವಾಗಿ ನೋಡಿ ಓದಲಿಕ್ಕೆ ಆಗ್ತಾ ಇತ್ತು ಆ ಪುತ್ರ ಪತ್ರಗಳೇ ಕಾಣಿಸೋದೇ ಇಲ್ಲ ಅನ್ನೋ ಸ್ಥಿತಿ. ಸುಲಭವಾಗಿ ಕೇಳುವಂತಹ ಶ್ರವಣೇಂದ್ರಿಯ ಶಕ್ತಿ ಕಡಿಮೆ ಆಗುವಂತಹದ್ದು. ಏನನ್ನ ತಿಂದ್ರೂ ಜೀರ್ಣ ಮಾಡ್ತೇವೆ ಅಂತ ಹೇಳುವಂತ ಧೈರ್ಯ ಇದ್ದಂತಹ ಹಲ್ಲುಗಳೆಲ್ಲವೂ ಕೂಡ ಕ್ರಮವಾಗಿ ನಾವು ಹೊರಡ್ತೇವೆ ಅಂತ ಹೇಳುವಂತಹ ಸ್ಥಿತಿ. ಈ ಚ ಅಸ್ಥಿ ಹಾಗೂ ಚರ್ಮ, ಸುಂದರವಾದಂತಹ ಚರ್ಮಕ್ಕೆ ನಾವು ಯಾವಾಗ ಮನಸೋಲ್ತೇವೆ ಅಂತಹ ಚರ್ಮವೇ ಸುತ್ತು ಸುಕ್ಕುಗಟ್ಟುವಂತಹ ಸ್ಥಿತಿ, ಕೇಶಾದಿಗಳು ಕ್ರಮಕ್ರಮವಾಗಿ ಹೊರಡುವಂತಹ ಸ್ಥಿತಿ, ಈ ಎಲ್ಲವೂ ಕೂಡ ವಿಕಾರ ಅಂತ ಕರೆದರು. ಈ ಸಂದರ್ಭದಲ್ಲಿ ಆತ ಅದಕ್ಕೆ ಬೇಕಾದಂತಹ ಪುಷ್ಟಿಕರವಾದಂತಹ ಕಾರ್ಯಕ್ರಮಗಳನ್ನ ಇಷ್ಟ ಪೂರ್ತಿ ಅಂತ ಕರೆದ್ರು. ಅದರ ಬಗ್ಗೆ ಹೇಳ್ತೇನೆ ನಂತರ. ಆ ಎರಡನ್ನ ಕೂಡ ನಡೆಸಬೇಕು ಅಂತ. ಯಾಕೆ ನಡೆಸಬೇಕು ಅಂತಂದ್ರೆ, ಇದುವರೆಗೆ ಈ ಅರವತ್ತರ ಮಧ್ಯದ ಕಾಲಘಟ್ಟ ಏನಿದೆ ಅದರೆಲ್ಲವೂ ಕೂಡ ಏನೋ ಪಾಪವೋ ಪುಣ್ಯವೋ ಎರಡೂ ಕೂಡ ನೀವು ಹೇಳಿದ್ರೆ ಫಲಾಫಲಗಳು ಅಂತ, ಫಲ ಮತ್ತು ಅಫಲ ಎರಡೂ ಕೂಡ ಆಗಿರುವಂತಹ ಸಾಧ್ಯತೆ ಇರ್ತದೆ. ಯಾಕೆಂದ್ರೆ ಯೌವನದಲ್ಲಿ ವಾಚಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಏನೇ ನಾವು ಪಾಪಗಳನ್ನ ಮಾಡಿರಬಹುದು. ಈ ಒಂದು ಅರವತ್ತರ ಆಸುಪಾಸಿಗೆ ಬಂದಾಗ ಅದನ್ನ ಪ್ರಾಯಶ್ಚಿತ್ತ ಕಾಲ ಅಂತ ಕರೆದ್ರು. ಪ್ರಾಯದ ಕಡೆಗೆ ಚಿತ್ತವನ್ನು ಹರಿಸಿ ನಾನು ಬಂದಂತಹ ಮಾರ್ಗ ಸರಿಯಾಗಿದೆಯೋ, ನಾನು ಸಮಾಜಕ್ಕೆ ಪೂರಕವಾಗಿದ್ದೇವೆಯೋ, ಅಥವಾ ನಮ್ಮ ಕುಟುಂಬಕ್ಕೆ ಸರಿಯಾಗಿದ್ದೇನೆಯೋ, ಸಮಾಜಕ್ಕೆ ಯಾರಿಗಾದರೂ ನಾವು ಉಪಕಾರಿಗಳಾಗಿದ್ದೇವೆಯೋ, ಎಲ್ಲ ಚಿತ್ತವನ್ನು ಆ ಕಡೆಗೆ ಹರಿಸುವಂತಹ ಕಾಲಘಟ್ಟ ಅರವತ್ತದ್ದು. ಆ ಒಂದು ಅವಲೋಕನ ಮಾಡುವಂತಹ ಕಾಲಘಟ್ಟದಲ್ಲಿ ಏನಾದರೂ ಗೊತ್ತಿದ್ದೋ ಗೊತ್ತಿಲ್ಲದೋ ದುಷ್ಕರ್ಮಗಳು, ದುಷ್ಕೃತಿಗಳು, ದುರ್ವ ದುರ್ವಾಚಗಳು ನಮ್ಮಿಂದ ನಡೆದಿದ್ದರೆ ಅದೆಲ್ಲವಕ್ಕೂ ಕೂಡ ಸೂಕ್ತ ಪರಿಹಾರಗಳನ್ನ ಮಾಡಿಕೊಂಡಾಗ ಮುಂದಿನ ಈ ಒಂದು ಜೀವನ ಏನಿದೆ, ಅರವತ್ತಕ್ಕೆ ವಯಸ್ಸಾಯಿತು ಅಂತಲ್ಲ, ಇನ್ನೂ ಅರವತ್ತು ವರ್ಷ ಇದೆ ಅಂತ, ಅದೆಲ್ಲವೂ ಕೂಡ ಪುಷ್ಟಿವರ್ಧನವಾಗಿರುತ್ತದೆ. ಬಲಿಷ್ಠವಾದಂಥ ಶರೀರ ಹಾಗೂ ದೇಹದಲ್ಲಿ ಮನೆಯಲ್ಲಿ ಎಲ್ಲವೂ ಕೂಡ ಸುಂದರವಾದಂಥ ವಾತಾವರಣ ಇರಬೇಕು ಅಂತಂದ್ರೆ ಆ ಪುಷ್ಟಿಕಾರಕವಾದಂಥ ದೇವತೆಗಳಿಗೆ ಹವಿರ್ಭಾಗವನ್ನು ಕೊಡಬೇಕು, ಯಾವುದೇ ದೋಷಗಳಿದ್ರೂ ಕೂಡ ಪರಿಹಾರ ಮಾಡಿಕೊಳ್ಳಬೇಕು. ಅಂತಹ ಒಂದು ನಿಟ್ಟಿನಲ್ಲಿ ನಿನ್ನೆ ರುದ್ರಹೋಮವನ್ನು ನಡೆಸಿದ್ರು. ರುದಂ ದ್ರಾವಯತಿ ನಾಶಯತಿ ಇತಿ ರುದ್ರಃ ಅಂತ, ದುಃಖಗಳೆಲ್ಲವನ್ನು ಕೂಡ ಕರಗಿಸ್ತಾನೆ, ಆದ್ರಿಂದ ಅವನಿಗೆ ರುದ್ರ ಅಂತ ಹೆಸರಂತೆ. ಇನ್ನು ಅನೇಕ ಅರ್ಥಗಳಿದ್ದಾವೆ. ಅಂತಹ ರುದ್ರನನ್ನ ಆರಾಧಿಸಲಿಕ್ಕೆ ಅನೇಕ ಮಂತ್ರಗಳಿದ್ದಾವೆ. ಶಿವ ಪಂಚಾಕ್ಷರ ಇದೆ, ಇನ್ನು ಅನೇಕ ಮಂತ್ರಗಳಿದ್ರೆ ಅತ್ಯಂತ ವಿಶಿಷ್ಟವಾದಂತಹದ್ದು ಯಾವುದು ಅಂತಂದ್ರೆ ಬೋಧಾಯನ ಆಚಾರ್ಯರು ವರ್ಣಿಸ್ತಾರೆ. ಅವರು ಅದರ ಬಗ್ಗೆ ವ್ಯಾಖ್ಯಾನ ಕೊಡುವಾಗ ಸೂತ್ರದಲ್ಲಿ ಎಲ್ಲ ಋಷಿಗಳು ದೇವತೆಗಳೆಲ್ಲರೂ ಕೂಡ ಚಿಂತನೆ ಮಾಡಬೇಕಾದ್ರೆ ಎಲ್ಲರೂ ಕೂಡ ನರಕಕ್ಕೆ ಹೋಗ್ತಾ ಇದ್ರಂತೆ. ಆ ನರಕಕ್ಕೆ ಹೋಗುವುದನ್ನ ಕಡಿಮೆ ಮಾಡಬೇಕು, ಒಳಿತಾದಂತಹ ಒಂದು ಮಂತ್ರವನ್ನು ಕಂಡುಹಿಡಿಯಬೇಕು ಅಂತ ಅಗ್ನಿ ಎಂಬಂತ ಒಬ್ಬ ಋಷಿ ಆತ ತಪಸ್ಸನ್ನ ಮಾಡಿ ವಿಶಿಷ್ಟವಾದಂತಹ ಮಂತ್ರಗಳೆಲ್ಲವನ್ನು ಕೂಡ ಕಂಡುಹಿಡಿದ ಅವನ ಸಹಚರರೊಂದಿಗೆ. ಮಂತ್ರಗಳ ಪ್ರಭಾವ ಹೇಗಾಗಿತ್ತು ಅಂತಂದ್ರೆ ಯಮನ ಲೋಕದಲ್ಲಿ ನರಕದಲ್ಲಿ ಯಾರೂ ಕೂಡ ಇಲ್ಲದೇ ಇದ್ದಂತ ಸ್ಥಿತಿ ಉಂಟಾಯ್ತಂತೆ. ಯಾಕೆಂದ್ರೆ ಎಲ್ಲರೂ ಕೂಡ ಪುಣ್ಯವನ್ನೇ ಮಾಡುವಂತಹದ್ದು, ಪಾಪವನ್ನ ಮಾಡಿದ್ರು ಪರಿಹಾರ ಆಗ್ತಾ ಇದೆ, ಯಾರು ಕೂಡ ಯಮನ ಹತ್ರ ಬರ್ತಾ ಇಲ್ಲ. ಹೇಗಾಗ್ತಾ ಇದೆ ಈ ಒಂದು ವ್ಯತ್ಯಾಸ ಅಂತ ನೋಡಿಕೊಂಡು ಬರಬೇಕಾದ್ರೆ ಎಲ್ಲಿ ನೋಡಿದ್ರು ಭೂಲೋಕದಲ್ಲಿ ರುದ್ರ ಮಂತ್ರಗಳು ಕೇಳ್ತಾ ಇದ್ವಂತೆ. ಆ ರುದ್ರ ಮಂತ್ರಗಳಲ್ಲಿ ಶಿವ ಇತ್ಯಕ್ಷರದ್ವಯಂ, ಇಡೀ ಯಜುರ್ವೇದದಲ್ಲಿ ಏಳು ಕಾಂಡಗಳು, ಮಧ್ಯದ ನಾಲ್ಕನೇ ಕಾಂಡದಲ್ಲಿ ಬರುವಂತಹ ಮಧ್ಯದ ಪ್ರಶ್ನೆಯಲ್ಲಿ ಮಧ್ಯದ ಅನುವಾಕ ನಮಃ ಸೋಮಾಯ ಚ ರುದ್ರ ಬಂದವರಿಗೆ ಗೊತ್ತಿರುತ್ತದೆ. ಅದರಲ್ಲಿ ಮಧ್ಯದ ಶಬ್ದ ನಮಃ ಶಿವಾಯ ಚ ಪಂಚಾಕ್ಷರಿ ಮಂತ್ರ ಬರ್ತದೆ. ಆ ಶಿವ ಇತ್ಯಕ್ಷರದ್ವಯಂ, ಶಿವ ಎಂಬಂತ ಎರಡು ಅಕ್ಷರಕ್ಕೆ ಅದಕ್ಕೆ ಶಾಂತಿ, ಮಂಗಳತೆ ಈ ಅನೇಕ ಅರ್ಥಗಳು ಕೂಡ ಇದ್ದಾವೆ.
ಅಂತಹ ಪವಿತ್ರವಾದಂತಹ ಶಿವ ಇತ್ಯಕ್ಷರದ್ವಯ ಬರುವಂತಹ ರುದ್ರ ಮಂತ್ರಗಳಿಂದ ಹವಿರ್ಭಾಗವನ್ನ ಕೊಟ್ಟರೆ, ರುದ್ರ ಪುರಶ್ಚರಣೆ ಮಾಡ್ತಾ ಇದ್ರೆ ಅವನಿಗೆ ಯಾವುದೇ ಪಾಪ ಅವನ ದೇಹಕ್ಕೆ ಮುಟ್ಟುವುದಿಲ್ಲ ಅಂತ ವರ್ಣಿಸ್ತಾರೆ ಬೋಧಾಯನಾಚಾರ್ಯರು. ಆದ್ದರಿಂದ ಯಮನಿಗೆ ತಲುಪಿಸಿ ಆಯ್ತಂತೆ, ನನ್ನ ಲೋಕಕ್ಕೆ ಯಾರು ಕೂಡ ಬರೋರಿಲ್ಲ ಅಂತ ಕೊನೆಗೆ ಯೋಚನೆ ಮಾಡಿದನಂತೆ. ಆ ರುದ್ರ ಮಂತ್ರಗಳನ್ನ ಹೇಳುವವರು ಯಾರಾದ್ರೂ ಕೂಡ ಅಶುದ್ಧವಾಗಿ ಹೇಳ್ತಾ ಇದ್ರೆ, ಸುತ್ತಾಡ್ತಾ ಹೇಳ್ತಾ ಇದ್ರೆ, ಶ್ರದ್ಧೆ ಇಲ್ಲದೆ ಹೇಳ್ತಾ ಇದ್ರೆ, ಅಪಸ್ವರಗಳನ್ನ ಹೇಳ್ತಾ ಇದ್ರೆ ಅವರಿಗೆಲ್ಲರೂ ಕೂಡ ಫಲ ಬರದೇ ಇರಲಿ ಅಂತ ಪುನಃ ಪ್ರಾರ್ಥನೆ ಮಾಡಿಕೊಂಡ ಅಂತ. ಅಂದ್ರೆ ಆ ರೀತಿಯಲ್ಲಿ ಹೇಳಬಾರದು, ಸುಷ್ಠುವಾಗಿ ಸಸ್ವರವಾಗಿ ಶ್ರದ್ಧೆಯಿಂದ ಹೇಳಿದಾಗ ಅದರ ಫಲ ಸಿಕ್ಕೇ ಸಿಗ್ತದೆ ಎಂದಿಗೂ ಕೂಡ ಅಂತ. ಅಂತಹ ಪವಿತ್ರತಮವಾದಂತಹ ರುದ್ರ ಮಂತ್ರಗಳಿಂದ ಪುರಶ್ಚರಣೆ ಯುಕ್ತವಾಗಿ ಹೋಮ, ಎಷ್ಟೋ ಕಡೆಯಲ್ಲಿ ಅದರ ನೂರ ಇಪ್ಪತ್ತೊಂದು ಪುರಶ್ಚರಣೆ ಆಗಬೇಕು ಅಂತಿದೆ. ಅಂದ್ರೆ ಹೇಳುವಂತಹದ್ದು ದೇವರ ಎದುರಿನಲ್ಲಿ ಹೇಳುವಂತಹದ್ದು. ಆ ಇಪ್ಪತ್ ನೂರ ಇಪ್ಪತ್ತೊಂದು ಪುರಶ್ಚರಣೆ ಆಗದೆ ಕೇವಲ ರುದ್ರಹೋಮ ಆಗ್ತಾ ಇರ್ತದೆ. ಹಾಗಾಗಬಾರದು ಅಂತ ವ್ಯವಸ್ಥಿತವಾಗಿ ಪುರಶ್ಚರಣೆಯನ್ನು ಮಾಡಿ ರುದ್ರಹೋಮವನ್ನು ಹಾಗೂ ಜಾತವೇದ ಎಂಬಂತಹ ಪವಿತ್ರತಮವಾದಂತಹ ಮಂತ್ರದಿಂದ ದುರ್ಗಾ ಹೋಮವನ್ನು ಕೂಡ ನಡೆಸಿ ಸಂಜೆಯಲ್ಲಿ ಕಲಶ ಪ್ರತಿಷ್ಠಾಪನೆ, ವಿಶೇಷವಾಗಿ ಉದಕ ಶಾಂತಿ. ನಮ್ಮ ಊರಿನಲ್ಲಿ ಈ ಒಂದು ಉದಕ ಶಾಂತಿ ಎಂಬಂತಹ ಒಂದು ಪ್ರಕ್ರಿಯೆ ಬಿಟ್ಟು ಹೋಗಿದೆ ಎಷ್ಟೋ ವರ್ಷದಿಂದ. ನಮ್ಮ ಅನಿಲ್ ಶರ್ಮರು ಇದು ಬಿಟ್ಟು ಹೋದಂತಹದ್ದು ಏನಿದೆ ಅದೆಲ್ಲವನ್ನು ಕೂಡ ಸರಿ ಮಾಡಬೇಕು, ದೇಶದಲ್ಲಿ ಬಿಟ್ಟು ಹೋದಂತಹ ಭಾಗ ಸೇರ್ಪಡೆ ಆಗಬೇಕು ಅಂತ ಕೆಲವರು ಪ್ರಯತ್ನ ಪಡ್ತಾ ಇದ್ರೆ, ಕರ್ಮದಲ್ಲಿ ಬಿಟ್ಟು ಹೋದಂತಹದನ್ನು ಸೇರ್ಪಡೆ ಮಾಡಬೇಕು ಅಂತ ನಮ್ಮ ಆತ್ಮೀಯರು ಪ್ರಯತ್ನ ಪಡ್ತಾ ಇದ್ದಾರೆ. ಉದಕ ಶಾಂತಿ, ಉದಕ ಅಂದ್ರೆ ಗೊತ್ತು ಎಲ್ಲರಿಗೂ ಕೂಡ. ಅದಕ್ಕೆ ಶಾಂತಿ ಅಂದ್ರೆ ಕೆಲವಷ್ಟು ಶಾಂತಿ ಮಂತ್ರಗಳನ್ನ, ಅನೇಕ ಮಂತ್ರಗಳನ್ನ, ಎಂಟು ನೂರಕ್ಕೂ ಹೆಚ್ಚು ಮಂತ್ರಗಳನ್ನ ಹೇಳಿದ್ದಾರೆ. ಆ ಎಲ್ಲ ಮಂತ್ರಗಳನ್ನ ಅಭಿಮಂತ್ರಣೆ ಮಾಡಿ ಅದನ್ನ ಸ್ನಾನಕ್ಕೆ ಬಳಸಿದಾಗ ಆ ಯಾವುದೇ ಪಾಪ ದೋಷಗಳಿದ್ರೂ ಕೂಡ ಪರಿಹಾರ ಆಗ್ತದೆ ಅಂತ ಅಂತಹ ಮಂತ್ರಗಳಿದ್ದಾವಲ್ಲಿ. ಅಕ್ಷೇಭ್ಯಾಂ ತಯನಾಸಿಕಾಭ್ಯಾಂ ಕರ್ಣಾಭ್ಯಾಂ ಕ್ಷುಬುಕಾದಧಿ, ಕಣ್ಣಿನಿಂದ, ಕಿವಿಯಿಂದ, ಚರ್ಮದಿಂದ, ಮೂಗಿನಿಂದ, ನಾಲಿಗೆನಿಂದ, ದೇಹದ ಯಾವುದೇ ಭಂಗ ಭಾಗಗಳಿಂದ ಏನೇ ದೋಷಗಳಾಗಿದ್ದರೂ ಕೂಡ ಈ ಒಂದು ಮಂತ್ರ ಹೇಳುವಂತಹ ಸಂದರ್ಭದಲ್ಲಿ ಯಕ್ಷ್ಮನಾಶನ ಅಂದ್ರೆ ರೋಗಗಳನ್ನ ಪರಿಹಾರ ಮಾಡುವಂತಹ ಈ ಮಂತ್ರಗಳ ಪ್ರಭಾವದಿಂದ ನನ್ನ ಪಾಪಗಳು ದೂರ ಆಗಲಿ ಅಂತ ಪ್ರಾರ್ಥನಾ ಮಂತ್ರಗಳಿದ್ದಾವೆ. ಅಂತಹ ಪವಿತ್ರ ಮಂತ್ರಗಳನ್ನ ಪ್ರತಿ ಒಂದು ಚೂಡಾಕರ್ಮ, ಉಪನಯನ, ವಿವಾಹ, ಗೃಹ ಪ್ರವೇಶ, ಉಗ್ರರಥ, ಭೀಮರಥ, ಸೌರಿ ಇತ್ಯಾದಿ ಶಾಂತಗಳಲ್ಲಿ ಎಲ್ಲೆಲ್ಲಿ ಪ್ರತಿಸರ ಬಂಧ ಅಂದ್ರೆ ಕಂಕಣವನ್ನ ಕಟ್ಟಿಕೊಳ್ಳುವಂತಹ ಸಂದರ್ಭ ಎಲ್ಲೆಲ್ಲಿ ಇರ್ತದೆಯೋ ಅಲ್ಲೆಲ್ಲ ಸಂದರ್ಭದಲ್ಲಿಯೂ ಕೂಡ ಈ ಒಂದು ಉದಕ ಶಾಂತಿಯನ್ನ ಮಾಡಿ ಅಂತ ಆಚಾರ್ಯರ ನಿರ್ಣಯ. ಆದ್ರೆ ಅದಕ್ಕೆ ಋತ್ವಿಜರು ಬೇಕು, ಒಳ್ಳೆಯ ಮಂತ್ರ ವಿಧರಾದಂತಹ ಋತ್ವಿಜರು ಬೇಕು. ಅದೆಲ್ಲ ಕಷ್ಟ ಅಂತ ಅದು ಬಿಟ್ಟೇ ಹೋಗಿದೆ. ಬಿಟ್ಟು ಹೋಗಬಾರದು ಅಂತ ನಮ್ಮ ಆತ್ಮೀಯರೆಲ್ಲವನ್ನು ಕೂಡ ಸಮರ್ಥರಾದಂತಹ ನಮ್ಮ ಗಣಪಾಟಿಗಳೆಲ್ಲರನ್ನ ಕರೆಸಿ ವ್ಯವಸ್ಥಿತವಾಗಿ ಉದಕ ಶಾಂತಿಯನ್ನು ನಡೆಸಿ ಇವತ್ತಿನ ದಿವಸ ಷಷ್ಠಿ ತಮಾಬ್ದಿ ಶಾಂತಿ ಅಥವಾ ಷಷ್ಠಿ ಪೂರ್ತಿ ಶಾಂತಿ ನಡೆಸಿದ್ರು.
ಈ ಒಂದು ಷಷ್ಟ್ಯಬ್ದ ಶಾಂತಿ, ಈ ಶಬ್ದವೇ ಬಹಳ ಚಂದ. ಅರವತ್ತಕ್ಕೆ ಸರಿಯಾಗಿ ನಡೆಸೋದಾದ್ರೆ ಷಷ್ಟ್ಯಬ್ದ ಶಾಂತಿ ಅಥವಾ ಷಷ್ಠಿ ಪೂರ್ತಿ ಶಾಂತಿ ಅಂತ ಹೇಳ್ಬೇಕು. ಎಷ್ಟೋ ಜನರು ಷಷ್ಠ್ಯಬ್ದ ಅಂತ ಹೇಳ್ತಿರ್ತಾರೆ. ಅರಾಮಿತ್ರ ಅಂತ ಒಬ್ರಿದ್ದಾರೆ, ಒಳ್ಳೆ ಸಂಸ್ಕೃತವು ಚೆನ್ನಾಗಿ ಬಳೋರು. ಅವ್ರನ್ನೊಬ್ರು ಕೇಳಿದ್ರಂತೆ, ಷಷ್ಠ್ಯಬ್ದ ಶಾಂತಿ ಅಂತ ಹೇಳ್ಬೋದಾ ಅಂತ. ಹೇಳ್ಬಾರ್ದು, ಮಹಾಪ್ರಾಣ ಇಲ್ಲ ಅದ್ರಾಗೆ ಅಂದ್ರಂತೆ. ಮಹಾಪ್ರಾಣ ಇಲ್ವಾ? ಇಲ್ಲ, ಮಹಾಪ್ರಾಣ ಕಡಿಮೆ ಆಗಿರ್ತದೆ ಅರವತ್ತಕ್ಕೆ, ಇನ್ನೇನಿದ್ರು ಅಲ್ಪ ಪ್ರಾಣ ಅಂದ್ರಂತವ್ರು. ಆ ಷಷ್ಠಿ ಶಬ್ದವು ಅಲ್ಪ ಪ್ರಾಣ. ಅಬ್ದ ಅಂದ್ರೆ ಅಬ್ಧಿ ಅಂದ್ರೆ ಸಮುದ್ರ ಅಂತ ಅರ್ಥ ಬರ್ತದೆ. ಸಮುದ್ರ ಅಬ್ಧಿ ರಕುಪಾರಹ ಅಂತ. ಅಬ್ದ ಅಂದ್ರೆ ವರ್ಷ ಅಂತ ಅರ್ಥ. ಹಂಗ ಅದರಿಂದ ಷಷ್ಟ್ಯಬ್ದ ಶಾಂತಿ ಅದು. ಆ ಶಾಂತಿಯನ್ನ ಅರವತ್ತಕ್ಕಾಗಲಿ, ಅರವತ್ತರ ಆಸುಪಾಸಿನಲ್ಲಿ ಅರವತ್ತಕ್ಕೆ ನಡೆಸಲಿಕ್ಕೆ ಆಗದೇ ಇದ್ರೆ ಆ ನಂತರದಲ್ಲಾದ್ರೂ ಕೂಡ ನಡೆಸಬೇಕು ಅಂತ. ಯಾಕೆಂದ್ರೆ ಸಂಧಿ ಇದ್ದ ಹಾಗೆ ಅಂತ. ಸಂಧಿಯನ್ನ ನಾವು ಹೇಗೆ ಆ ದೋಷಗಳನ್ನ ಪರಿಹರಿಕೆ ಪರಿಹಾರ ಮಾಡಿಕೊಳ್ಳಿಕ್ಕೆ ಶಾಂತಿಯನ್ನು ಮಾಡ್ತೇವೆಯೋ ಅದೇ ರೀತಿ ಸ್ತುಹಿಶ್ರುತಂ ಅಂತ ಒಂದು ಮಂತ್ರ ಇದೆ. ನಮ್ಮ ಋಗ್ವೇದದಲ್ಲೂ ಮಂತ್ರ, ಯಜುರ್ವೇದದಲ್ಲೂ ಮಂತ್ರ. ಋಗ್ವೇದಕ್ಕೊಬ್ಬರು ಋಷಿ, ಯಜುರ್ವೇದಕ್ಕೆ ಒಂದು ಋಷಿ, ಎರಡು ದೇವತೆ ಇರುವಂತಹ ಒಂದು ಆ ಮಂತ್ರ, ಅಂತಹ ವಿಶಿಷ್ಟ ಮಂತ್ರವನ್ನ ಶಾಂತಿಗೆ ಅಳವಡಿಸಿದ್ದಾರೆ. ಆ ಮಂತ್ರದಿಂದ ಹವಿರ್ಭಾಗವನ್ನ ಕೊಡಬೇಕು ಅಂತ ಆಚಾರ್ಯರ ನಿರ್ಣಯವನ್ನು ಕೊಡ್ತಾರೆ ಶೌನಕರು. ಆ ಮಂತ್ರದಿಂದ ಹವಿರ್ಭಾಗವನ್ನು ಕೊಟ್ಟು ಪ್ರಾರ್ಥನೆ ಮಾಡುವಂತಹದ್ದು. ಸುಂದರವಾಗಿ ಈ ಒಂದು ಹೃದಯ ಗಹ್ವರದಲ್ಲಿದ್ದಂತಹ ಭಗವಂತನನ್ನ ನಾನು ಸ್ತುಹಿ ಸ್ತೋತ್ರ ಮಾಡ್ತೇನೆ. ಯಾವುದೇ ದೋಷಗಳು ಪಾಪಗಳು ಇತ್ಯ ಇನ್ಯಾದಿ ಇತ್ಯಾದಿಗಳಿದ್ರೆ ಅದೆಲ್ಲವನ್ನೂ ಕೂಡ ನನ್ನ ದೇಹದಿಂದ ನನ್ನ ಗೇಹದಿಂದ ಹೊರಪಡಿಸುವಂತ ಪ್ರಾರ್ಥನಾ ಮಂತ್ರಗಳು. ಆ ಮಂತ್ರಗಳಿಂದ ಹವಿರ್ಭಾಗವನ್ನು ಕೊಡುವಾಗ ಜೊತೆಗಷ್ಟು ಶಾಂತಿ ವಿಧಾನಗಳನ್ನು ಮಾಡಿದ್ದಾರೆ. ನಾವು ಏನು ಅರವತ್ತು ವರ್ಷ ಆಗ್ಬೇಕು ಅಂತಂದ್ರೆ ಇವರು ಹುಟ್ಟಿದಂತಹ ಸಂವತ್ಸರ ಈಗ ಎರಡು ವರ್ಷದ ಹಿಂದಿನ ಸಂವತ್ಸರ ಆಗಿರುತ್ತದೆ, ಶುಭಕೃತವೋ ಶೋಭಕೃತವೋ ಅಥವಾ ಯಾವುದೋ ಒಂದು. ಆ ಅರವತ್ತು ಸಂವತ್ಸರಗಳನ್ನು ದಾಟಿ ಈ ಒಂದು ಕಾಲಘಟ್ಟಕ್ಕೆ ಬಂದಾಗ ಪ್ರತಿನಿತ್ಯ ನಾವು ಪೂಜೆಯನ್ನು ಮಾಡುವಂತವರು ಒಂದಷ್ಟು ಶುಭೆ ಶೋಭನೆ ಮುಹೂರ್ತ ಹೇಳುವಾಗ ಇಂಥ ಸಂವತ್ಸರ, ಮಾಸ, ಋತು, ಪಕ್ಷ, ತಿಥಿ, ವಾಸ, ನಕ್ಷತ್ರ, ಯೋಗ, ಕರ್ಣ ಹೇಳ್ಕೊಂಡು ಬಂದಿರ್ತೇವೆ, ಸ್ವಲ್ಪ ಆದ್ರೂ ಹೇಳಿರ್ತೇವೆ. ಆ ಹೇಳಿದಂತಹ ಆ ಕಾಲ ದೇವತೆಗಳಿಗೆ ಹವಿರ್ಭಾಗವನ್ನು ಕೊಡುವಂತಹ ಒಂದು ಪ್ರಕ್ರಿಯೆ ಅಂತಿದ್ರೆ ಅದು ಷಷ್ಠ್ಯಬ್ದ ಶಾಂತಿ. ಅಷ್ಟೂ ಕಾಲದೇವತೆಗಳಿಗೆ ಹವಿರ್ಭಾಗವನ್ನು ಕೊಟ್ಟು ಇದುವರೆಗೂ ಕೂಡ ನೀವು ಕಾಲದೇವತೆಗಳು ನಮಗೆಲ್ಲರೂ ಕೂಡ ಸುಂದರವಾದಂತಹ ಜೀವನವನ್ನು ಕೊಟ್ಟಿದ್ದೀರಿ. ಕಷ್ಟ ಕಾರ್ಪಣ್ಯಗಳು ಮಧ್ಯದಲ್ಲಿ ಇದ್ದರೂ ಕೂಡ ಅದನ್ನು ಪರಿಹರಿಸಬಡುವಂತಹ ಶಕ್ತಿಯನ್ನು ಕೊಟ್ಟಿದ್ದೀರಿ. ಮುಂದಿನ ಅರವತ್ತು ಸಂವತ್ಸರವೂ ಕೂಡ ಒಳ್ಳೆಯ ಜೀವನವನ್ನ, ಸುಖ ಶಾಂತಿಯ ಯೋಗವನ್ನ ನಮಗೆ ಕೊಡಿ ಅಂತ ಪ್ರಾರ್ಥನೆ ಮಾಡುವಂತಹದ್ದು ಕಾಲದೇವತೆಗಳಿಗೆ ಹವಿರ್ಭಾಗವನ್ನು ಕೊಡುವಂತಹದ್ದು. ಅಂತಹ ಹವಿರ್ಭಾಗಗಳನ್ನು ಅರ್ಪಿಸಿ ಆ ಭಗವಂತನನ್ನು ಪ್ರಾರ್ಥಿಸಿ ನವಗ್ರಹ ಶಾಂತಿ ಜೊತೆಗೆ ಗ್ರಹಚಾರ ಏನಾದರೂ ಭುಕ್ತಿ ಸಂಧಿ ಇತ್ಯಾದಿಗಳಿದ್ರೆ ಅಂತ ಯಾರ ದಶಕಾಲ ನಡೆಯುತ್ತಿರ್ತದೆಯೋ, ಯಾರ ಭುಕ್ತಿಕಾಲ ನಡೆಯುತ್ತಾ ಇರ್ತದೆಯೋ ಅವ್ರ ಜಾತಕದಲ್ಲಿ ಅವರಿಗೂ ಕೂಡ ಹವಿರ್ಭಾಗವನ್ನು ಕೊಟ್ಟು ಮೃತ್ಯುಂಜಯನನ್ನು ಪ್ರಾರ್ಥಿಸಿ ಯಾವ ಮಂತ್ರಗಳಿಂದ ಅಭಿಮಂತ್ರಿತ ಆಗಿರ್ತದೆ ಕಲಶದ ಜಲ ಅದೆಲ್ಲವನ್ನು ಕೂಡ ಅಭಿಷೇಕ ಮಾಡುವಂತಹದ್ದು. ಸಾಧ್ಯವಾದರೆ ಮಂತ್ರಪೂರ್ವಕವಾಗಿ ವಿಪ್ರರೇ ಅಭಿಷೇಕ ಮಾಡಬೇಕು ಅಂತ ಶಾಸ್ತ್ರ ನಿರ್ಣಯ ಇದ್ದರೂ ಕೂಡ ನಮ್ಮ ಸಮಾಜದಲ್ಲಿ ಅದನ್ನ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಆತ್ಮೀಯರು ಬಂದಿರ್ತಾರೆ, ನಾವು ಅಭಿಷೇಕ ಮಾಡಬೇಕು ಅಂತಲೇ ಬಂದಿರ್ತಾರೆ. ಅವರ ಒಂದು ಸೊಗಸು ಹಾಗೂ ಅವರ ಒಂದು ಇಷ್ಟ, ಅದಕ್ಕೋಸ್ಕರ ಅದೆಲ್ಲವನ್ನು ಕೂಡ ನಡೆಸಿ ಆ ನಂತರದಲ್ಲಿ ದಾನ ಮಾಡುವಂತಹದ್ದು. ಈ ದಾನಕ್ಕೆ ಅತ್ಯಂತ ಒಂದು ವಿಶಿಷ್ಟವಾದಂತಹ ಸ್ಥಾನವನ್ನ ಭಾರತೀಯರಲ್ಲಿ ಕಲ್ಪಿಸಿದೆ.
ದಾನಚಂದ್ರಿಕೆ ಅಂತ ಒಂದು ಗ್ರಂಥ ಇದೆ. ನೂರಾರು ದಾನಗಳನ್ನು ಹೇಳಿಕೊಂಡು ಬರ್ತಾನೆ. ಅದರಲ್ಲಿ ವಿಶಿಷ್ಟವಾಗಿ ಹದಿನಾರು ದಾನಗಳು ಅಂತ, ಈ ದಶದಾನವೂ ಸೇರಿದಂತೆ. ದಾನ ಕೊಡಬೇಕು ಯಾಕೆ ಅಂತ ಕೇಳಿದ್ರೆ, ಕ ಇದಂ ಕಸ್ಮ ಅದಾತ್ ಕಾಮೋ ದಾತ ಕಾಮ ಕಾಮ ಪ್ರತಿಗೃಹೀತ ಅಂತ ವರ್ಣಿಸಿದ್ರು. ನೀವು ಒಂದು ದಾನವನ್ನು ಒಬ್ಬರಿಗೆ ಕೊಡ್ತಾ ಇದ್ದೀರಿ ಅಂದ್ರೆ ಭೌತಿಕವಾಗಿ ಕಾಣುವಂತಹದ್ದು ಗುರುಮೂರ್ತಿಗಳು ಇನ್ನೊಬ್ಬರಿಗೆ ಕೊಡ್ತಾ ಇದ್ದಾರೆ ಅಂತ. ಭಗವಂತನ ಚಿಂತನೆಯಲ್ಲಿ ನೀವು ತೆಗೆದುಕೊಳ್ತಾ ಇದ್ದೀರಿ ಅಂತೆ, ಯಾರು ಸ್ವೀಕರಿಸ್ತಾ ಇದ್ದಾನೋ ಅವನೇ ಕೊಡ್ತಾ ಇದ್ದಾನೆ ಅಂತ. ಹಾಗಾದ್ರೆ ಕೊಟ್ಟಂತಹದ್ದೇನೋ ತೆಗೆದುಕೊಂಡಂತಹದ್ದೇನು ಅಂತಂದ್ರೆ, ವಸ್ತುವನ್ನ ನೀವು ಕೊಟ್ರಿ, ಅವನು ತೆಗೆದುಕೊಂಡ, ಅವನ ಪುಣ್ಯವನ್ನ ನಿಮಗ್ ಕೊಟ್ಟ, ನಿಮ್ಮ ಪಾಪವನ್ನು ಆತ ಸ್ವೀಕರಿಸಿದ ಅಂತ. ಅಂದ್ರೆ ದಾನ ಸ್ವೀಕಾರ ಮಾಡುವಂತ ನಾವು ಕೂಡ ಎಚ್ಚರಿಕೆಯಿಂದ ಇರಬೇಕು, ಅದಕ್ಕೆ ಬೇಕಾದ ಅನುಷ್ಠಾನ ಮಾಡ್ಕೊಳ್ಬೇಕು. ದಾನ ಕೊಡುವುದರಿಂದ ಯಾವುದೇ ಗ್ರಹಚಾರ ಬಾಧೆ ಇದ್ರೂ ಕೂಡ, ಯಾವುದೇ ಅರಿಷ್ಟಗಳಿದ್ರೂ ಕೂಡ ಅದನ್ನ ಪರಿಹರಿಸಿಕೊಳ್ಳಬಹುದು ಅಂತ ವಿಶೇಷವಾಗಿ ದಶದಾನಗಳನ್ನು ಹೇಳಿದ್ದಾರೆ. ಗೋ, ಭೂ, ತಿಲ, ಹಿರಣ್ಯ, ಆಜ್ಯ, ವಾಸೋ, ಧಾನ್ಯ, ಗುಡ, ರೌಪ್ಯ, ಲವಣ, ಹೀಗೆ ಆ ದಾನಗಳನ್ನು ಮಾಡುವುದರಿಂದ, ಒಳ್ಳೆಯ ಸಪಾತ್ರರಿಗೆ ದಾನ ಮಾಡುವುದರಿಂದ, ಅಪ ದಾನಗಳಲ್ಲಿ ಕೆಲವಷ್ಟು ದಾನವನ್ನ ಚಿಂತನೆ ಮಾಡಿ ದಾನ ಮಾಡಬೇಕು ಅಂತ, ಅಪಾತ್ರರಿಗೆ ದಾನ ಮಾಡಬಾರದು ಅಂತ ಕೂಡ ಇದೆ. ಕೆಲವಷ್ಟು ಮೂರು ವಿಶೇಷ ವಸ್ತುಗಳನ್ನು ಹೇಳಿದ್ದಾರೆ. ಅನ್ನ, ವಿದ್ಯೆ, ಕನ್ಯೆ, ಈ ಮೂರನ್ನ ಯೋಚನೆ ಮಾಡದೆ ದಾನ ಮಾಡಬಾರದು ಅಂತ. ಕನ್ಯಾದಾನ ಗೊತ್ತಿರ್ತದೆ. ಅನ್ನವನ್ನ ಹಸಿದವನಿಗೆ ದಾನ ಮಾಡಿದ್ರೆ ಅದು ಒಳ್ಳೆ ಪ್ರಭಾವ ಬೀರ್ತದೆ. ಉಂಡು ತೇಗ್ತಾ ಇದ್ದವನಿಗೆ ದಾನ ಮಾಡಿದ್ರೆ ಅದು ಇಷ್ಟಾರ್ಥ ಆಗುವುದಿಲ್ಲ. ವಯಸ್ಸಾಗಿ ಇನ್ನೇನೋ ಹೊರಡ್ತಾನೆ ಅಂತ ಹೇಳಿದವನಿಗೆ ನಿನ್ಗೆ ವಿದ್ಯೆ ಹೇಳ್ಕೊಡ್ತೇನೆ ಅಂದ್ರೆ ಅವನಿಗೇನು ಅಪೇಕ್ಷೆ ಇಲ್ಲ. ಯಾರಿಗೆ ವಿದ್ಯೆ ಅಪೇಕ್ಷೆ ಇದೆ ಅವನಿಗೆ ದಾನ ಕೊಡಬೇಕು. ಹಾಗಾದ್ರಿಂದ ಪಾತ್ರ ಪಾತ್ರ ವಿವೇಚನೆಯನ್ನು ಮಾಡಿ ದಾನ ಮಾಡಿದ್ರೆ ಅವನಿಗೆ ಅದರ ಫಲ ಸಂಪೂರ್ಣ ಸಿಗ್ತದೆ ಅಂತ. ಇಷ್ಟೆಲ್ಲ ಯಾಕೆ ಮಾಡಬೇಕು ಅಂತ ಕೇಳಿದ್ರೆ ಕೊನೆಯಲ್ಲಿ ಹೇಳ್ತಾನೆ ಯಾಜ್ಞವಲ್ಕ್ಯ, ವಿಹಿತಸ್ಯ ಚ ಪರಿತ್ಯಾಗಾತ್ ನಿಂದಿತಸ್ಯ ಚ ಸೇವನಾತ್. ನಮ್ಮಲ್ಲಿ ಹಾಗೆ ಹೇಳಿದೆ, ಮೂರು ವಿಶೇಷವಾಗಿ ಪಾಪಗಳಾಗಿರ್ತದೆ. ಪುಣ್ಯ ಮೊದಲೇ ಹೇಳಿದೆ, ಯಾತ್ರಾದಿಗಳಿಂದ, ಅಧ್ಯಯನಾದಿಗಳಿಂದ, ನಾವು ದಾನಾದಿಗಳಿಂದ ಪುಣ್ಯ ಸಂಪಾದನೆ ಮಾಡಬಹುದು. ಪಾಪಗಳು ಎಲ್ಲಿ ಮೂರು ಆಗಿರ್ತದೆ ಅಂತ ಶಾಸ್ತ್ರಕಾರ ಹೇಳಿದ್ರು. ವಿಹಿತಸ್ಯ ಪರಿತ್ಯಾಗಾತ್, ನಮಗೆ ಎಷ್ಟು ಕೆಲವಷ್ಟು ವಿಹಿತ ಕರ್ಮಗಳು ಅಂತಿದೆ. ಸ್ನಾನಂ, ಸಂಧ್ಯಾ, ಜಪೋಹೋಮಂ, ದೇವತಾನಾಂಚ ಪೂಜನಂ, ಆತಿಥ್ಯಂ ವೈಶ್ವದೇವಶ್ಚ ಷಟ್ಕರ್ಮಾಣಿ ದಿನೇ ದಿನೇ ಅಂತ. ಪ್ರತಿಯೊಬ್ಬ ಬ್ರಾಹ್ಮಣನು ಕೂಡ, ಇಲ್ಲಿ ನಮ್ಮ ಪರಂಪರೆ ಇರೋದ್ರಿಂದ ಇದ್ರ ಬಗ್ಗೆ ಒತ್ತು ಹೇಳಬೇಕಂತಹದ್ದು. ಸ್ನಾನ ಹೇಗಿದ್ರು ಕೂಡ ಮಾಡ್ತೇವೆ. ಸಂಧ್ಯಾ ಅದು ಸ್ವಲ್ಪ ಅನುಮಾನವಾಗಿ ಕೆಲವಷ್ಟು ಆಗ್ತಾ ಇರ್ಬೋದು, ಅದು ಮೂರೊತ್ತಾಗದೇ ಇದ್ರೆ ಎರಡೊತ್ತಾದ್ರೂ ಆಗ್ತಾ ಇದ್ರೆ ಸಂತೋಷ. ದೇವತಾನಾಂಚ ಪೂಜನಂ, ಎಷ್ಟೋ ಕಡೆಯಲ್ಲಿ ಮನೆಯಲ್ಲಿ ಯಜಮಾನ ಪೂಜೆ ಮಾಡುವಂಥದ್ದೇ ಲುಪ್ತ ಆಗಿದೆ. ಸ್ತ್ರೀಯರೇ ಪಾಪ ಅವರಿಗೆ ಶ್ರದ್ಧಾ ಭಕ್ತಿ ನಮಗಿಂತ ಜಾಸ್ತಿ ಇದೆ, ಅವರೇ ಮಾಡ್ಕೊಂಡು ಬರ್ತಾ ಇದ್ದಾರೆ ಪೂಜೆ. ಪುರುಷರ ಪೂಜೆಯೇ ಲೋಪ ಆಗಿದೆ. ಆತಿಥ್ಯಂ, ಮನೆಗೆ ಯಾರಾದ್ರೂ ಬಂದ್ರೆ ಅತಿಥಿ ಸತ್ಕಾರ ಮಾಡಬೇಕು ಎಂಬಂತ ಸಂಸ್ಕಾರವೇ ನಮ್ಮ ಹಳ್ಳಿಯಲ್ಲಿ ಉಳ್ಕೊಂಡಿದೆ. ಪೇಟೆ ವಲಯದಲ್ಲಿ ಲುಪ್ತವೇ ಆಗಿದೆ. ಯಾಕಂದ್ರೆ ಬಾಗಿಲು ಹಾಕಿರುವಂತದ್ದೇ ಜಾಸ್ತಿ, ಅನಿವಾರ್ಯವೂ ಕೂಡ ಹಾಗಿರುತ್ತದೆ. ಅತಿಥಿ ಸತ್ಕಾರ ಇಲ್ಲ. ಆತಿಥ್ಯಂ ವೈಶ್ವದೇವಶ್ಚ ಕೊನೆಯ ಹಂತವಂತೂ ಬಿಟ್ಟೇ ಹೋಗಿದೆ. ಈ ನಿತ್ಯ ಕರ್ಮಗಳು ಎಲ್ಲಿ ಬಿಟ್ಟು ಹೋಗ್ತದೆ ಅದು ಪಾಪ ಆಗಿ ಪರಿಣಮಿಸ್ತದೆ ಅಂತ. ಅಷ್ಟು ಮಾತ್ರದಿಂದಲೋ ಕೇಳಿದ್ರೆ ಅಲ್ಲ, ಬಿಟ್ಟು ಹೋಗಿದ್ದಕ್ಕೆ ಮಾತ್ರ ಅಲ್ಲ, ಕೆಲವಷ್ಟು ಪಾಪವನ್ನು ನಾವು ಮಾಡ್ತೇವೆ. ಯಾವುದು? ನಿಂದಿತಸ್ಯ ಚ ಸೇವನಾತ್, ಇಂತಿಂತಹದ್ದನ್ನು ಮಾಡಬಾರದು ಅಂತ ಕೂಡ ಕೆಲವಿದೆ. ಕೆಲವಷ್ಟು ಪದಾರ್ಥಗಳನ್ನ ಬ್ರಾಹ್ಮಣ ತಿನ್ನಬಾರದು ಅಂತ ಇದೆ, ಅರ್ಥ ಆಗಿರ್ತದೆ. ಕೆಲವಷ್ಟು ಪದಾರ್ಥಗಳನ್ನ ಬ್ರಾಹ್ಮಣ ಕುಡಿಯಬಾರದು ಅಂತ ಇದೆ. ಕೆಲವಷ್ಟು ಶಬ್ದಗಳನ್ನ ಬ್ರಾಹ್ಮಣ ಆಚರಣೆ ಮಾಡಬಾರದು ಅಂತ ಇದೆ. ಅದೆಲ್ಲವನ್ನು ಕೂಡ ಗೊತ್ತಿದ್ದೋ ಗೊತ್ತಿಲ್ಲದೋ ನಾವು ಮಾಡಿದ್ರೆ ಅದರಿಂದಲೂ ಪಾಪ ಆಗ್ತದೆ ಅಂತ. ಮೂರನೇ ಹಂತದ ಪಾಪ ಯಾವುದು ಅಂತ ಕೇಳಿದ್ರೆ ಅನಿಗ್ರಹಾಚ ಇಂದ್ರಿಯಾಣಾಂ, ಇಂದ್ರಿಯಗಳನ್ನ ನಿಗ್ರಹದಲ್ಲಿಟ್ಟುಕೊಳ್ಳುವಂತಹದ್ದು ಯೋಗಿಗಳಿಗೆ ಸಾಧ್ಯ ಹೊರತು ಸಾಮಾನ್ಯ ಮನುಷ್ಯರಿಗೆ ಸಾಧ್ಯವಿಲ್ಲ. ಆ ನಿಗ್ರಹಗಳು ಇಂದ್ರಿಯದಲ್ಲಿ ಇಲ್ಲದೆ ಇದ್ದಾಗ ಅನೇಕ ಪಾಪಗಳು ಘಟಿಸಿಯೇ ಘಟಿಸ್ತವೆ. ಈ ಮೂರರಿಂದ ಮನುಷ್ಯ ಪಾಪ ಮಾಡ್ತಾನೆ ಅಂತ. ಈ ಎಲ್ಲ ಪಾಪ ಪರಿಹಾರ ಆಗ್ಲಿಕ್ಕೆ ಏನಾದ್ರೂ ಮಾರ್ಗ ಇದೆ ಅಂತ ಕೇಳಿದ್ರೆ ಅದಕ್ಕೆ ಹೇಳಿದ್ರು ಪವಮಾನ ಹೋಮ ಅಂತ ಇದೆ. ನೃಂತ ಸ್ತೋತ್ರೋನು ಪಾಹಿ ಅಂಹಸಃ, ಯಾವುದೇ ಪಾಪಗಳಿದ್ರೂ ಕೂಡ ಪವಮಾನನನ್ನ ಯಾರು ಆ ಮಂತ್ರಗಳನ್ನು ಹೇಳ್ತಾರೋ ಅವನಿಗೆ ಆ ಸೋಮ ದೇವತೆ ಪವಮಾನ ದೇವತೆ ಪುಣ್ಯವನ್ನ ಕೊಡುವ ಮಾತ್ರ ಅಲ್ಲ, ಪಾಪವನ್ನು ಕೂಡ ಪರಿಹಾರ ಮಾಡ್ತಾರೆ. ಆದ್ದರಿಂದ ಪವಮಾನ ಹೋಮ ಮಾಡಿ ಅಂತ. ಇಷ್ಟು ಮಾಡಿದ್ರೆ ಸಾಕ ಅಂತ ಕೇಳಿದ್ರೆ ಎರಡು ಪ್ರಕ್ರಿಯೆಗಳನ್ನು ಹೇಳಿದ್ರು. ಸಾಮಾನ್ಯವಾಗಿ ಜೀವನ ಸಾಫಲ್ಯ ಆಗಬೇಕು ಅಂತಂದ್ರೆ ಒಂದು ಇಷ್ಟ ಮತ್ತೊಂದು ಪೂರ್ತ ಅಂತ ಎರಡು ಹೇಳಿದ್ರು. ಇಷ್ಟ ಅಂದ್ರೆ ಹೋಮ ಹವನಾದಿಗಳನ್ನ ದಾನ ಧರ್ಮಾದಿಗಳನ್ನ ಆಚರಣೆ ಮಾಡುವಂತಹದ್ದು. ಪೂರ್ತ ಅಂತಂದ್ರೆ ಜೀವನ ಸಾಫಲ್ಯಕ್ಕೋಸ್ಕರ ಯಾವುದಾದ್ರೂ ತಂಪಾದ ಮರಗಳನ್ನು ನಡೆಸುವಂತಹದ್ದು, ಲೋಕಕ್ಕೆ ಕಲ್ಯಾಣಕರವಾದಂತಹ ಯಾವುದೇ ಕ್ರಿಯೆಗಳು, ನದಿಗಳನ್ನ ವ್ಯವಸ್ಥಿತವಾಗಿ ಜೋಡಿಸುವಂತಹದ್ದಾಗಲಿ ಅಥವಾ ಸರೋವರಾದಿಗಳನ್ನ ಮಾಡಿಸುವಂತಹದ್ದಾಗಲಿ, ಕೂಪ ಬಾವಿ ಇತ್ಯಾದಿಗಳನ್ನು ತೋಡಿಸುವಂತಹದ್ದಾಗಲಿ, ತಂಗು ದಾಣಗಳನ್ನ ನಿರ್ಮಾಣ ಮಾಡುವಂತಹದ್ದಾಗಲಿ, ಲೋಕಕ್ಕೆ ಹಿತ ಆಗುವಂತಹ, ಜನರಿಗೆ ಉಪಕಾರ ಆಗುವಂತಹ, ಪ್ರಾಣಿಗಳಿಗೂ ಕೂಡ ಉಪಜೀವನಕ್ಕೆ ಪೂರಕವಾದಂತಹ ಯಾವುದೇ ಪ್ರಕ್ರಿಯೆಗಳು ನಡೆಸಿದ್ರೆ ಅದನ್ನ ಪೂರ್ತ ಅಂತ ಕರೆದ್ರು. ಈ ಎರಡು ಪ್ರಕ್ರಿಯೆಗಳಿಂದ ಮನುಷ್ಯನ ಜೀವನ ಸಾಫಲ್ಯ ಆಗ್ತದೆ ಅಂತ. ಅದರಲ್ಲಿ ಒಂದಾದಂತಹ ಇಷ್ಟ ಎಂಬಂತಹ ಪ್ರಕ್ರಿಯೆಗೆ ಸಂಬಂಧಪಟ್ಟಂತಹ ಅನೇಕ ಹೋಮ ಹವನಗಳನ್ನ ದಾನ ಧರ್ಮಾದಿಗಳನ್ನು ಕೂಡ ವಿಶೇಷವಾಗಿ ನಡೆಸಿದ್ದಾರೆ. ಜೊತೆಗೆ ಇನ್ನು ಕೂಡ ವಿವಾಹದ ಸದೃಶದಲ್ಲಿ, ಏಕೆಂದ್ರೆ ಮಧ್ಯಪ್ರಾಯ ಅವರಿಗೆ ನಮ್ಮ ಜ್ಯೋತಿಷದ ಪ್ರಕಾರ, ಹಾಗಾಗಿ ವಿವಾಹ ಸದೃಶದಲ್ಲಿ ಇನ್ನು ಮಂಗಳಾಚರಣೆಯನ್ನು ಕೂಡ ಮಾಡುವಂತಹ ಪ್ರಕ್ರಿಯೆಯಲ್ಲಿ ಹಾರ ಹಾಕಿಸುವಂತಹದ್ದು. ಕೆಲವಷ್ಟು ಸಂಪ್ರದಾಯದಲ್ಲಿ ತಾಳಿಯನ್ನು ಕಟ್ಟಿಸುವಂತಹದ್ದು ಕೂಡ ಮರುತಾಳಿ ಅಂತ ಕೂಡ ಕರೀತಾರೆ. ನಮ್ಮಲ್ಲಿ ಅದು ಸಂಪ್ರದಾಯ ಇಲ್ಲ. ಒಮ್ಮೆ ತಾಳಿ ಕಟ್ಟಿದ ಮೇಲೆ ಅದು ಆಜೀವನ ಪರ್ಯಂತ ಇರಬೇಕು, ಮರುತಾಳಿಯ ಪ್ರಶ್ನೆ ಇಲ್ಲ. ಅಂದ್ರೆ ಮುಂದಿನ ಜೀವನದಲ್ಲಿ ಸುಖವಾಗಿರಬೇಕು, ಆ ಹಳೆಯ ನೆನಪುಗಳನ್ನ ಸವಿ ಸವಿತಾ ಇರಬೇಕು ಎಂಬಂತ ಉದ್ದೇಶದಿಂದಲೇ ಪುನಃ ಅದರ ಸ್ಮರಣೆಗೋಸ್ಕರ ಹಾರ ಹಾಕಿಸುವಂತಹ ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದೆ ನಡೆಯುತ್ತದೆ. ಎಲ್ಲ ಪ್ರಕ್ರಿಯೆಗಳಿಂದ ಭಗವಂತ ಕರ್ಮಾಂತರ್ಯಾಮಿಯಾದಂತಹ ಮಂಗಳ ದೇವತೆ ಸಂಪೂರ್ಣ ತೃಪ್ತನಾಗಿ ನಿಮಗೂ ನಿಮ್ಮ ಕುಟುಂಬಕ್ಕೂ ವಿಶೇಷವಾಗಿ ದಂಪತಿಗಳಿಗೆ ಆಯಸ್ಸು ಆರೋಗ್ಯ ಕ್ಷೇಮಾದಿಗಳನ್ನು ನಡೆಸಲಿ. ಸಾಮಾನ್ಯವಾಗಿ ತಂದೆ ತಾಯಿಗಳು ಮಕ್ಕಳಿಗೆ ವಿವಾಹ ಪರ್ಯಂತ ಎಲ್ಲ ಪ್ರಕ್ರಿಯೆಗಳನ್ನು ಕೂಡ ತಂದೆ ತಾಯಿಗಳು ಮಕ್ಕಳಿಗೆ ಮಾಡಬೇಕು. ಆನಂತರದ ಇಂತಹ ಶಾಂತಿ ಪುಷ್ಟಿ ಇತ್ಯಾದಿಗಳನ್ನ ಮಕ್ಕಳು ನಿಂತುಕೊಂಡು ಮಾಡಬೇಕು ಅಂತ ನಿಮ್ಮಲ್ಲಿ ಎಲ್ಲ ಕಿರಿಯವರು ಕೂಡ ವ್ಯವಸ್ಥಿತವಾಗಿ ಈ ಒಂದು ಪ್ರಕ್ರಿಯೆಯನ್ನು ಶ್ರದ್ಧೆಯಿಂದ ನಡೆಸಿದ್ದಾರೆ. ಅವರಿಗೂ ಕುಟುಂಬದ ಎಲ್ಲ ಹಿರಿಯವರಿಗೂ ಕಿರಿಯವರಿಗೂ ಶ್ರೇಯಸ್ಸು ಪ್ರೇಯಸ್ಸು ಕ್ಷೇಮಾದಿಗಳು ಉಂಟಾಗಲಿ. ಮುಂದಿನ ಎಪ್ಪತ್ತು ಎಂಬತ್ತು ತೊಂಬತ್ತನೇ ಹಾಗೂ ಶತಮಾನ ಉತ್ಸವಗಳನ್ನು ಕೂಡ ಹೀಗೆ ಅವರ ಆರೋಗ್ಯಯುತವಾಗಿ ನಡೆಸುವಂತಾಗಲಿ, ನಾವು ನೀವು ಕೂಡ ಇದಕ್ಕೆ ಬರುವಂತಾಗಲಿ ಎಂಬುದಾಗಿ ಭಗವಂತನನ್ನು ಪ್ರಾರ್ಥಿಸಿ ಎಲ್ಲರೂ ಕೂಡ ಆಶೀರ್ವಚಿಸ್ತಾರೆ.
ತಥಾಸ್ತು.